ರಾವಣ ರಾಮನ ಮೇಲೆ ಬಾಣಗಳ ಮಳೆಗಳನ್ನು ಮಳೆಯನ್ನು ಸುರಿಸಿದನಂತೆ. ರಾಮನಿಗೇನೋ ಅವನು ವಿಚಲಿತನಾಗಲಿಲ್ಲ, ಬಾಣಗಳಿಗೆ ಬಾಣಗಳ ಉತ್ತರವನ್ನು ಕೊಟ್ಟ. ಯಾವುದೋ ಕೆಲವು ಬಾಣಗಳು ಬಂದು ತಗುಲಿದ್ರು ಕೂಡ, ಗಾಯವಾಗಿ ರಕ್ತ ಸುರಿದ್ರು ಕೂಡ ಒಂದಿಷ್ಟು ವಿಚಲಿತನಾಗಲಿಲ್ಲ. ಆದರೆ ರಾಮನನ್ನು ಹೊತ್ತುಕೊಂಡಿದ್ದ ಹನುಮಂತನನ್ನು ಬಾಣಗಳಿಂದ ಯಾವಾಗ ರಾವಣ ಗಾಯಗೊಳಿಸಿದ, ಅಸಾಧ್ಯವಾದ ಕೋಪವಂತು ರಾಮನಿಗೆ ಅಂತ ರಾಮಾಯಣ ಹೇಳ್ತದೆ. ಕ್ಷಣ ಮಾತ್ರದಲ್ಲಿ ರಾವಣನ ರಥವನ್ನು ಧ್ವಂಸ ಮಾಡ್ತಾನೆ ರಾಮ. ಅವನ ಬಿಲ್ಲು, ಬಾಣ, ಕಿರೀಟಗಳು, ಕವಚವ ಯಾವುದೊಂದು ಉಳಿಲಿಲ್ಲ, ಎಲ್ಲವೂ ಎಳ್ಳು ಕಾಳಿನ ಗಾತ್ರದಲ್ಲಿ ನುಚ್ಚು ನೂರಾಯ್ತಂತೆ. ಕೊನೆಗೆ ರಾವಣ ರಾಮನ ಬಾಣಗಳಿಂದ ಹತನಾಗಿ ಅವನ ಮುಂದೆ ನಿಸ್ತೇಜಸ್ಕನಾಗಿ ಬಿದ್ದು ಬಿಟ್ಟ ಅಂತ. ಕೊಲ್ಲಲಿಲ್ಲ ರಾಮ ಕರುಣೆಯಿಂದ ಅಂತ. ಹೋಗು ಲಂಕೆಗೆ, ಈ ಗಾಯಗಳಿಗೆಲ್ಲ ಔಷಧ ಔಷಧದ ಪ್ರಯೋಗವನ್ನು ಮಾಡು, ಸ್ವಲ್ಪ ವಿಶ್ರಾಂತಿಯನ್ನು ಪಡಿ, ನಾಳೆ ಬೆಳಗ್ಗೆ ಎದ್ದು ಬಾ, ನನ್ನ ಪರಾಕ್ರಮವನ್ನು ನೋಡು. ರಾಮ ಬಿದ್ದವರನ್ನ ಸಂಹರಿಸಲಿಕ್ಕಿರುವವನಲ್ಲ ಎಂಬುದಾಗಿ ಹೇಳಿ ಕಳುಹಿಸಿದ ರಾವಣನಿಗೆ ಅಂತ. ಅಲ್ಲೇ ರಾವಣ ಮಧ್ಯೆ ಆಗೋಗಿದೆ. ಮತ್ತೆ ನೆಪ ಮಾತ್ರಕ್ಕೆ ರಾವಣ, ನಿಜವಾಗಿ ರಾವಣ ಸತ್ತಿದ್ದಿಲ್ಲಿಯೇ. ಯಾಕೆಂದ್ರೆ ಅವನ ಅಂತಃಸತ್ವ ಸತ್ತು ಹೋದ ಮೇಲೆ ಅವನ ಗರ್ವ ಇತ್ತಲ್ಲ, ಚತುರ್ದಶ ಭುವನ ದಲ್ಲಣ ಅಂತ, ಅದು ಯಾವಾಗ ಭಗ್ನವಾಯಿತೋ ಮತ್ತೇನು ರಾವಣ ಅದು ಅದು ಬರೇ ರಾವಣನ ಹೆಸರು ಮಾತ್ರ ಉಳಿದಿರ್ತಕ್ಕಂಥದ್ದು, ಬೇರೆ ಏನೂ ಅಲ್ಲ ಅಂತ. ಕೋಪ ಯಾಕೆ ಅಂದ್ರೆ ಹನುಮಂತನನ್ನು ಯಾಕೆ ಮುಟ್ಟಿದೆ ಅಂತ. ತನ್ನ ಮೇಲೆ ಬಾಣ ಪ್ರಯೋಗ ಮಾಡಿದ್ರೂ ಕೂಡ ರಾಮನಿಗೆ ವ್ಯಥೆ ಇಲ್ಲ ನೋಡಿ, ಆದ್ರೆ ಹನುಮಂತನ ಮೇಲೆ ಆದಾಗ ಭಕ್ತಪರಾಯಣ, ಭಕ್ತಪರಾಧೀನ. ಈ ಹನುಮಂತ ಭೂಮಿಗೆ ಬರಲಿಕ್ಕೆ ಕಾರಣವೂ ಕೂಡ ಹಾಗೆ. ರಾವಣ ನಂದಿಯನ್ನು ಅಪಮಾನ ಮಾಡ್ತಾನೆ. ಕೈಲಾಸ ಪರ್ವತವನ್ನು ಎತ್ತುವ ಸಂದರ್ಭದಲ್ಲಿ ನಂದಿಗೆ ಅಪಮಾನವನ್ನು ಮಾಡ್ತಾನೆ, ಕೋತಿ ಮುಖದವನು ಅಪಹಾಸ್ಯವನ್ನು ಮಾಡ್ತಾನೆ. ಶಪಿಸಿದ ನಂದಿ, ಕೋತಿ ಮುಖದವರೇ ಕೋಟಿ ಕೋಟಿ ಬಂದು ಮುತ್ತರಿ ಲಂಕೆಯನ್ನು, ನಿನ್ನ ವೈಭವವನ್ನು ಧ್ವಂಸ ಮಾಡಲಿ ಅಂತ ನಂದಿ ಶಪಿಸಿದ್ದು ರಾವಣನಿಗೆ. ಆ ಆ ನಂದಿಯ ಶಾಪವನ್ನು ಸತ್ಯ ಮಾಡುವ ಸಲುವಾಗಿ, ನಂದಿಗಾದ ಅಪಮಾನವನ್ನು ಪರಿಮಾರ್ಜನೆ ಮಾಡುವ ಸಲುವಾಗಿ ತಾನೇ ಕಪಿಯಾಗಿ ಹುಟ್ಟಿ ಬಂದರಂತೆ ಶಿವ. ರಾಮೇಶ್ವರ ಅಂದ್ರೆ ಏನು? ಅದ್ವೈತ ನೋಡಿ ರಾಮ ಮತ್ತು ಹನುಮಂತರಲ್ಲಿ ಈಶ್ವರನೇ ಹನುಮಂತ ಅಂದ್ರೆ. ಭಕ್ತಪರಾಯಣ, ನಂದಿಗೆ ಅಪಮಾನವಾದರೆ ತನಗಾದ ಅಪಮಾನಕ್ಕಿಂತ ದೊಡ್ಡದು. ನಂದಿಗೆ ಗೌರವ ಸಂದ್ರೆ ತನಗೆ ಸಂತ ಪೂಜೆಗಿಂತ ದೊಡ್ಡ ಸಂತೃಪ್ತಿ, ದೊಡ್ಡ ಸಮಾಧಾನ ಶಿವನಿಗೆ ಸಲ್ಲುವಂಥದ್ದು ಅಂತ. ಹಾಗಾಗಿ ಎಲ್ಲಿ ಶಿವನ ಗಣಗಳಿಗೆ ಆರಾಧನೆ ಸಲ್ತದೋ, ಶಿವನ ಗಣಗಳಿಗೆ ಪೂಜೆ ಸಲ್ತದೋ, ಶಿವ ಸಂಪ್ರೀತಿ ಅಭ್ಯಧಿಕ ಅಲ್ಲಿ. ಇದೋ ಪ್ಯತಿಶಯ. ಶಿವನಿಗೆ ಸಹಜವಾಗಿ ಪೂಜೆ ಸಂದ್ರೆ ಏನು ಸಂಪ್ರೀತಿ ಆಗ್ತದೋ ಅದಕ್ಕಿಂತ ಮಿಗಿಲಾದ ಪ್ರೀತಿಯಲ್ಲಿ ಸಲ್ಲುವಂಥದ್ದು ಅಂತ. ಹಾಗಾಗಿ ನಿಮಗೆ ಶಿವಾನುಗ್ರಹ ವಿಶೇಷ ಬೇಕೋ, ನಂದಿಯನ್ನು ಪೂಜೆ ಮಾಡಿ, ಪಾರ್ವತಿಯನ್ನು ಪೂಜೆ ಮಾಡಿ, ಗಣಪತಿಯನ್ನು ಪೂಜೆ ಮಾಡಿ, ಸುಬ್ರಹ್ಮಣ್ಯನನ್ನು ಪೂಜೆ ಮಾಡಿ, ಗಂಗೆಯನ್ನು ಪೂಜೆ ಮಾಡಿ, ಅಥವಾ ಭೃಂಗಿಯನ್ನು, ತುಂಡಿಯನ್ನು, ರಿಟಿಯನ್ನು ಇಂಥ ಗಣಗಳನ್ನ, ವೀರಭದ್ರನನ್ನು ಪೂಜೆ ಮಾಡಿ. ಮಾಡಿದಾಗ ಶಿವನ ಸಂಪ್ರೀತಿ ಹೆಚ್ಚು ನಿಮಗೆ ಪ್ರಾಪ್ತ ಆಗುವಂಥದ್ದು.